ನಮ್ಮನ್ನು ಆಶೀರ್ವದಿಸಬೇಕೆಂದು ವಿದ್ಯಾಮಾತೆಯಾದ ಸರಸ್ವತಿ ದೇವಿಯಲ್ಲಿ ಬೇಡಿಕೊಳ್ಳುತ್ತಾ ನಮ್ಮ ಪೂಜಾ ವೈಖರಿಯನ್ನು ಪ್ರಾರಂಭಿಸುತ್ತಿದ್ದೇವೆ. ಈ ಪೂಜೆಯಲ್ಲಿ ಅಲ್ಪ ತೊಂದರೆಗಳಾದರೂ ಸರಸ್ವತಿ ಮಾತೆ ನಮ್ಮನ್ನು ಕ್ಷಮಿಸಿ ಸಕಲ ವಿದ್ಯೆಯನ್ನು, ಆರೋಗ್ಯವನ್ನು, ಐಶ್ವರ್ಯವನ್ನು.
ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯ ತ್ರ್ಯಂಬಿಕೆ ದೇವಿ ಗೌರಿ ನಾರಾಯಣಿ ನಮಸ್ತುತೆ.
ಇಲ್ಲಿ ಎಕ್ಸ್ಟ್ರಾ ರೋಲ್ ಎಲ್ಲಿ ಅದು?
ನಾನು ಶಿವನಾಗ ಅಂತ twenty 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 four twenty five batch ನಾನು. ಆ, ನಾನು ಇಲ್ಲೇ ಫಸ್ಟ್ ಎಲ್ ಕೆ ಜಿಯಿಂದ ಇಲ್ಲೇ ಓದಿದ್ದು, ಟೆಂತ್ ಇಲ್ಲೇ ಕಂಪ್ಲೀಟ್ ಮಾಡಿದೆ. ಎಲ್ಲ ಟೀಚರ್ಸು ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ. ಬಟ್ ನೀವು ಹೆಂಗೆ ಅವ್ರನ್ನ ಬಳಸ್ತೀವಿ ಅಂತೀರಿ ಆ ಟೈಪ್. ನೀವು ಅವ್ರನ್ನ ಜಾಸ್ತಿ ಡೌಟ್ಸ್ ಕೇಳೋದು, ಇಲ್ಲ ಅವ್ರನ್ನ ಕೇಳಿದ್ದಕ್ಕೆ ದಿನ ಪ್ರಶ್ನೆ ಕೇಳೋದು, ಅದು ಮಾಡಿದರೆ ಅವರು ಇನ್ನೂ ಇನ್ನೂ ಏನಾಗಿ ಹೇಳ್ಬೇಕು ಅವ್ರಿಗೆ, ಏನಂತ ಹೇಳಬೇಕು ಅಂತ ಓದ್ಕೊಂಡು ಅದನ್ನ ಬರ್ತಾರೆ. ಬಟ್ ನೀವು ಹೆಂಗ್ ಬಳಸ್ತೀವಿ ಅಂತೀರ ಹಂಗಿರ್ತಾರೆ ಟೀಚರ್ಸ್. ನೀವು ಉಡಾಳ್ತನ ಮಾಡಿದ್ರೆ ಅವ್ರ ಪನಿಷ್ಮೆಂಟ್ ಕೊಟ್ಟೆ ಕೊಡ್ತಾರೆ. ಅಷ್ಟೇ ಹೇಳ್ಬೇಕಂದ್ರೆ. ಹಾ, ಚೆನ್ನಾಗಿ ಫಸ್ಟ್ ಏನಂದ್ರೆ ಆ, ಗುರುಗಳಿಗೆ ಇದು ವಿನಯತೆಯಿಂದ ಇರಬೇಕು, ಮರ್ಯಾದೆ ಕೊಡ್ಬೇಕು, ಮತ್ತೆ ಚೆನ್ನಾಗಿ ಓದ್ಬೇಕು, ಮತ್ತೆ ತಂದೆ ತಾಯಿಗಳಿಗೆ ಗೌರವ ಕೊಡ್ಬೇಕು, ಅವ್ರು ಹೇಳಿದ ಮಾತು ಕೇಳ್ಬೇಕು. ಯಾವ ಟೀಚರ್ಸ್ ತಪ್ಪು ಹೇಳಲ್ಲ, ನೀವು ಅದನ್ನ ತಪ್ಪು ತಿಳ್ಕೊಬಾರ್ದು ಅವ್ರು ಹೇಳಿದ್ ಯಾವ್ದನ್ನ. ಹಾಗಾಗಿ ಅವ್ರು ಹೇಳಿದ ಮಾತು ಕೇಳ್ಕೊಂತ ನೀವು ನಡ್ಸ್ಕೊಂತ ಹೋಗ್ಬೇಕು. ಈ ಟೆಂತ್ನ ಒಳ್ಳೆ ಫಲಿತಾಂಶ ಕೊಟ್ಟು ಹೋಗ್ಬೇಕು ಈ ಸ್ಕೂಲ್ಗೆ. ಇಷ್ಟು ನಾನು ಮಾತಾಡ್ತೀನಿ.
ಸೊ ಎಲ್ರಿಗೂ ನಮಸ್ಕಾರ. ಈಗ ಮೇಡಮ್ ಅವ್ರು ಹೇಳಿದಾಗೇ ನೀವು ಒಂಬತ್ತನೇ ಕ್ಲಾಸ್ ಪಾಸ್ ಆಗಿದ್ದೀರಿ, ಆದರೆ ಹತ್ತನೇ ಕ್ಲಾಸ್ಗೆ ಅದಿರುವಂಥದ್ದನ್ನು ಗಮನಿಸಿದ್ರಿ ಇಲ್ಲಿ, ಹೌದಾ? ಅಂದರೆ ನಾವು ಇವಾಗ ಟೆಂತ್ ಟೆಂತಲ್ಲಿ ಹೇಗಿರಬೇಕು ಅನ್ನೋದನ್ನು ಆಲ್ರೆಡಿ ಅವ್ರು ಹೇಳಿದ್ದಾರೆ. ಬಟ್ ಆ ಈ ದಿನಂಪ್ರತಿ ಕಳೆದಂಗೆಲ್ಲ ಹೇಗಿರ್ತೀರಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ಅದು ಹೇಗೆ ಅಂದರೆ, ಟೆಂತ್ ಬಂದ ತಕ್ಷಣ ಏನೋ ಗೊತ್ತಿಲ್ಲ, ನನ್ನ ಅನುಭವಕ್ಕೆ ಈ ಇಪ್ಪತ್ತೆರಡು ವರ್ಷದ ಅನುಭವದಲ್ಲಿ ಟೆಂತ್ ಬಂದರೆ ಸಾಕು, ಅವ್ರಿಗೆ ಎರಡು ಹಗ್ಗನೂ ಸಾಲಾಗುತ್ತೆ ಇಡಲಿಕ್ಕೆ. ಈ ಹೋರಿಗಳು, ವಯಸ್ಸಿನ ಹೋರಿಗಳು ಬಂದಾಗ ಅವು ತಿಂದು ದಟ್ಟ ಪುಷ್ಟ ಆಗಿರ್ತವೆ. ಆ ದಟ್ಟ ಪುಷ್ಟಗಳ ಯಾಕೆ ಆಗ್ತವೆ? ಯಾಕಂದರೆ ಅದರಿಂದ ಕೆಲಸ ತಗೋಬೇಕಾಗತ್ತೆ. ಆ ಹೋರಿಗಳಿಗೆ ಏನಾದರೂ ಕೆಲಸ ಇಲ್ಲದೆ ಹೋದಾಗ ಏನು ಮಾಡ್ತಾರೆ? ಯಾರ ಮಾತನ್ನು ಕೇಳೋದಿಲ್ಲ. ಹಾಗೆಯೇ ನೀವು, ಯಾಕೆಂದರೆ you are in teenage, as you study and as you calculate and as you spell the number. ಹದಿಮೂರರಿಂದ ಹತ್ತೊಂಬತ್ತು, ಆ ಸಂಖ್ಯೆಗಳ ಹದಿಮೂರರಿಂದ ಹತ್ತೊಂಬತ್ತು ಅನ್ನೋದು ಕೊನೆಯ ಸಂಖ್ಯೆಯಲ್ಲಿ ಇಂಗ್ಲೀಷಲ್ಲಿ ಟೀನ್ ಅಂತ ಬರುತ್ತೆ. ನೀವು ಅದನ್ನು ವಿಚಾರ ಮಾಡಬೇಕಾದ್ರೆ ಗೊತ್ತಾಗುತ್ತೆ, ಅದು ತರ್ಟೀನ್ ಟು ನೈನ್ಟೀನ್ ಅಂತೇಳಿ. When you cross the nineteen ಅಂದರೆ ಪಿ ಯು ಸಿ ಮುಗಿದ ತಕ್ಷಣ ನಿಮ್ಮಲ್ಲಿರ್ತಕ್ಕಂಥ ಒಂದು ಅವಲೋಕನ ಬರುತ್ತೆ. ನಾವು ಹೇಗಿದ್ವಿ, ಏನು ಮಾಡಿದ್ವಿ, ಅಲ್ಲಿ ನಿಮಗೆ ಏನಾಗುತ್ತೆ, ಏನದು ಅವೇರ್ನೆಸ್ ಮೂಡುತ್ತೆ. ಇವಾಗ ಅವೇರ್ನೆಸ್ ಮೂಡಲ್ಲ, ತಿಳುವಳಿಕೆ ಯಾವಾಗ ಸ್ಟಾರ್ಟ್ ಆಗುತ್ತೆ. ಇದು ಒಂಥರ ಬಿಸಿ ರಕ್ತದ ಕಾಲ ಅಂತ ಕರಿತೀವಿ ನಾವು. ಅಂದರೆ ಯುಗ, ಇದು ಏನು ಏಜ್ ಅಂತಕ್ಕಂಥದ್ದು. ಯಾರು ಮಾತಿ ಕೇಳಲ್ಲ. ಈಗ ನಾವೇನಾದ್ರು ಹೇಳ್ತಾ ಹೋದ್ರೆ ಏನು ಮಾಡ್ತೀರಿ ನೀವು ಅಂದರೆ, ನೀವು ಇವ್ರೇನು ಹೇಳ್ತಾರೆ ನಿಮ್ಮ ಮನಸ್ಸಲ್ಲಿ ಬರ್ತಾ ಇರುತ್ತೆ. ಅದು ಯಾವಾಗಂತ ನಾನು ಹೇಳಿದ್ದೀನಿ ನಿಮಗೆ, ಆಫ್ಟರ್ ಕೋವಿಡಿಂದ ಏನಾಗುತ್ತೆ, ಈ ಏನದು ಆಟಿಟ್ಯೂಡ್ ಹೇಗೆ ಬೆಳೆಸ್ಕೊಂಡಿದ್ದೀರಿ ಅಂತಂದರೆ ಯಾರ ಮಾತನ್ನು ಕೇಳಲ್ಲ. ಅವ್ರೇನು ಹೇಳ್ತಾರೆ, ಇವ್ರೇನು ಹೇಳ್ತಾರೆ, ಮತ್ತೊಬ್ರು ಇನ್ನೇನು ಹೇಳ್ತಾರೆ. ಈಗ ನಾವು ಅನುಭವದ ಮಾತುಗಳು ಹೇಳ್ತೀವಿ, ಅನುಭವದ ಮಾತುಗಳು ಮಾತಲ್ಲಿ ಉಳಿಬಾರ್ದು. ಆ ಅನುಭವ ಅನುಭವಿಸಿದಾಗ ಮಾತ್ರ ಅನುಭವ ಅನ್ನೋದು ಏನಂತ ಗೊತ್ತಾಗುತ್ತೆ. Experience should not be explain, that should be experience by himself or her herself. Then only he knows and she knows what is experience. ಅನುಭವದ ಮಾತು ಹೇಳೋದಾದಾಗ ನೀವು ಯಾವುದನ್ನೂ ಲೆಕ್ಕಿಸಲ್ಲ. ಅದು ಉದಾಹರಣೆ ನಿಮ್ಮ ಪೇರೆಂಟ್ಸ್ಗಳು, ಹೌದಾ? ಸಾಕು ಸಲಹೆ ಬೆಳೆಸಿರ್ತಾರೆ ಅವರು ನಿಮ್ಮನ್ನು ಕಷ್ಟಪಟ್ಟು ನಿಮಗೆ ಸ್ಕೂಲ್ ಫೀಸನ್ನು ಕಟ್ಟಿಸಿ ಒಳ್ಳೆಯ ಒಂದು ದಾರಿ ತರಬೇಕಂತ ಅವ್ರು ಅಂದ್ಕೊಂಡಿರ್ತಾರೆ. ನಿಮಗೆ ಒಂದು ಒಳ್ಳೆಯ ವಿದ್ಯೆ ಕೊಡಬೇಕಂತ ನಾವು ಇಷ್ಟೆಲ್ಲ ಪೆಚ್ಚಾಡ್ತೀವಿ. ಆದರೆ ನೀವೇನು ಮಾಡ್ತಾರೆ, ಅಡ್ಡದಾರಿ ಹಿಡ್ತಾ ಹೋಗ್ತೀರ. ಆ ಅಡ್ಡದಾರಿ ಇಡೋಕೆ, ಯಾಕಂದ್ರೆ ಅದು ಇನ್ಫ್ಲೂಯೆನ್ಸ್, ಅದು ಪ್ರಭಾವಿತ ಒಳಗಾಗ್ತಕ್ಕಂಥದ್ದು. ಆ ಪ್ರಭಾವಿತ ಹೇಗಾಗುತ್ತೆ, ಅವನಾಗಿದ್ದಾನೆ, ಇವನು ಹೀಗಿದ್ದಾನೆ. ಆ ಆ ಮಾಧ್ಯಮಗಳು ಏನು ಮಾಡ್ತವೆ, ಯಪ್ಪ ಹಾರಿಬಲ್. ಈಗ ಒಂದು ಕೆಲವು ನಾವು ಡೈಲಿ ಅಡ್ಸ್ಗಳಲ್ಲಿ ನೋಡ್ತಾ ಇರ್ತೀವಿ, ನ್ಯೂಸ್ ಪೇಪರ್ ನೋಡ್ತಾ ಇರ್ತೀವಿ, ದಿನಂಪ್ರತಿ ಒಂದೊಂದು ವಿಷಯಗಳು ಬರ್ತಾ ಇರ್ತವೆ. ಆದರೆ ನಮ್ಮ ಏಜಿನ ಕ್ರೈಮ್ ಕ್ರೈಮ್ ಒಂದು ನೋಟ್ಸ್ ಅಲ್ಲ, ಆದರೆ ಕ್ರೈಮ್ ಬಗ್ಗೆ ಅಲ್ಲ, ಅದು ನಿಮ್ಮ ವಯಸ್ಸಿನ ಕ್ರೈಮ್ ಬಗ್ಗೆ ಬರುತ್ತೆ ಅಲ್ಲಿ. ಅದು ಎಸ್ಪೆಷಲಿ ಎಲ್ಲಿ ಅಂದರೆ ಪಿ ಯು ಲೆವೆಲ್ಗೆಲ್ಲ, ಅದು ಎಸ್ಪೆಷಲಿ ಟೆಂತ್ ಕ್ಲಾಸಲ್ಲಿರೋ, ಅದು ಸಿ ಬಿ ಎಸ್ ಸಿಲೆಬಸ್ ಆಗಿ ಓದ್ತಿರೋ ಹುಡುಗರಾಗಿರ್ಬೋದು, ಸ್ಟೇಟ್ ಸಿಲೆಬಸ್ ಓದ್ತಾ ಹುಡುಗರಾಗಿರ್ಬೋದು, ಹಾರಿಬಲ್. ಯಾಕಂದ್ರೆ ನಮ್ಮ ಟೀಚರ್ಸ್ಗಳು ನೋಡ್ತಾ ಇರ್ತಾರೆ. ಅದು ಹೇಳೋ ಬೇಡ, ಯಾಕೆಂದರೆ ಪೂಜಾ ಸಮಾರಂಭದ ಆ ವಿಚಾರಗಳನ್ನು ಹೇಳೋದು ಬೇಡ ನಾನು ನಿಮಗೆ. ಇಷ್ಟ ನಿಮಗೆ ಅಂದರೆ ಎಲ್ಲಿ ಟೀಚರ್ಸ್ಗೆ ಗುರುಗಳಿಗೆ ವಿಧೇಯತೆ ಇರುತ್ತೆ, ಆ ವಿಧೇಯತೆ ಕೊಟ್ಟಾಗ ಮಾತ್ರ ನಿಮ್ಮ ತಲೆಗೆ ವಿದ್ಯೆ ಹೋಗುತ್ತೆ.
ಈಗಿನ ಕಾಲ ಹೇಗೆ ಅಂತಂದರೆ ಅಲ್ಲಲ್ಲಿ ಗೊತ್ತಿರ್ತಕ್ಕಂಥದ್ದೇ ಗಿವ್ ಅಂಡ್ ಟೇಕ್. ನಾವೇನು ಕೊಡ್ತೀವಿ ಅದು ಮರು ವಾಪಸ್ ನಾವು ಹಾಗೆ ತಗೊಳ್ತೀವಿ. ನಾವು ಬೇರೆಯವ್ರಿಗೆ ಏನು ಕೊಡ್ತೀವಿ ಅದು ಮರು ವಾಪಸ್ ನಮಗೆ ತಗೊಳ್ತೀವಿ. ಅಂದರೆ ನಾವು ಬೇರೆಯವ್ರಿಗೆ ಸಹಾಯ ಮಾಡಿದಾಗ ನಮಗೆ ಯಾವುದೋ ಒಂದು ಕಾಲ, ಯಾವುದೋ ಒಂದು ಸಮಯದಲ್ಲಿ ನಮಗೆ ಬೇರೆಯವ್ರು ನಮ್ಗೆ ಹೆಲ್ಪ್ ಮಾಡ್ತಾರೆ. ನನಗೊಂದು ನೆನಪು ಬರುತ್ತೆ ನಮ್ಮ ತಾಯಿ ಬಗ್ಗೆ. ನಮಗೊಂದು ಜಾಯಿಂಟ್ ಫ್ಯಾಮಿಲಿ, ನಾವೆಲ್ಲ ಸೇರಿಕೊಂಡ್ರೆ ಹತ್ತು ಜನ ಮಕ್ಕಳು ನಾವು. ಈಗೆಲ್ಲ ಡಿವೈಡ್ ಆಗೈತೆ. ನಮ್ಮ ತಾಯಿ ಅವಾಗಿನ ಕಾಲಕ್ಕೆ ಏನು ಮಾಡ್ತಾ ಇದ್ದಾರೆ, ಇಡೀ ಊರಿಗೆ ಮಜ್ಜಿಗೆನ ಹಂಚ್ತಾ ಇದ್ರು. ಇಡೀ ಊರಿಗೆ ಏನು ಮಾಡ್ತಾ ಇಲ್ಲ ಅವಾಗ ಅಂದರೆ ನೆನೆಸ್ಕೊಳ್ತಕ್ಕಂಥದ್ದಲ್ಲಿ. ಯಾಕೆ ನೆನೆಸ್ಕೋಬೇಕು? ಕೊಟ್ಟದ್ದು ಅವ್ರು ಅವರು ಬೇರೆಯವ್ರಿಗೆ ಸಹಾಯ ಮಾಡಿದ್ರೆ ಅದು ಬೇರೆ ರೂಪದಲ್ಲಿ ನಮಗೆ ಬರುತ್ತೆ. ಈಗ ನೀವೇನಾದ್ರು ಕಷ್ಟ ಕಾಲದಲ್ಲಿದ್ದೀರಾ, ಈ ಕಷ್ಟ ಕಾಲದಲ್ಲಿ ಇದ್ದೀರ ತಕ್ಷಣ ಬೇರೆ ಯಾರೋ ಬಂದು ನಿಮ್ಗೆ ಸಹಾಯ ಮಾಡ್ತಾರೆ. ಈಗ ನಿಮ್ಮ ತಂದೆ ತಾಯಿ ಹೇಳ್ತಾರೆ, ಏ ಅಪ್ಪ ದೇವ್ರು ಬಂದಂಗೆ ಬಂದಿ. ಈಗ ನಾನು ದೇವ್ರು ಬಂದಂಗೆ ಬಂದಂದ್ರೆ ನಾನು ದೇವ್ರ ಬಗ್ಗೆ, ಯಾಕಂದ್ರೆ ಬೀಯಿಂಗ್ ಸೋಷಿಯಲ್ ಟೀಚರ್ ನಾನು ಹೇಳ್ತಾ ಇರೋದಿಲ್ಲ, ಅರ್ಥ ಆಗುತ್ತೆ. ನೀವೇನು ಕೊಡ್ತೀರಿ ಇಷ್ಟೇ ನೆನ್ಪಿಟ್ಕೊಳ್ಳಿ, ನೀವೇನು ಕಟ್ತೀರಿ ಕೊಡ್ತೀರಿ ಸಾಯೋದ್ರೊಳಗೆ ಅದು ನಿಮಗೆ ವಾಪಸ್ ಯಾವುದೇ ರೂಪದಲ್ಲಿ ಬರುತ್ತೆ. ನೀವು ಬೇರೆಯವ್ರಿಗೆ ಕೆಟ್ಟದನ್ನು ಮಾಡಿದ್ರೆ ಮುಂದೆ ನಿಮಗೆ ಬೇರೊಬ್ಬರು ನಿಮಗೆ ಕೆಟ್ಟದ್ದು ಮಾಡ್ತಾರೆ. ನೀವು ಒಳ್ಳೆ ತಂದು ಇಟ್ಕೊಂಡು ಒಳ್ಳೆಯ ವಿದ್ಯೆ ತಂದು ಇಟ್ಟಂದ್ರೆ ಅದು ಇಡೀ ಜೀವನದಪ್ಪ ಇಂಥ ಸ್ಟೂಡೆಂಟ್ಸ್ ಇದ್ದಾರಪ್ಪ, ಇಂಥ ಬ್ಯಾಚ್. ಯಾಕಂದ್ರೆ ನಾನು ಯಾಕೆ ಹೇಳಿದೆ ಹುಡುಗರಿಗೆ ಅದು ನಿಮ್ಗೆ ತಿಳುವಳಿಕೆ ಹೇಳಪ್ಪ ಅಂತಂದ್ರೆ ಆ ಬ್ಯಾಚಲ್ಲಿ, ಹೌದಾ? ಯಾಕಂದರೆ ವಿದ್ಯಾರ್ಥಿಗಳು ಅಂದಮೇಲೆ ಅತಿ ಏನದು ವಿದ್ಯಾರ್ಥಿ ಏನದು ಟೀಚಿಂಗಲ್ಲಿ ಅಥವಾ ಸ್ಟಡೀಸ್ಗಳಲ್ಲಿ ಡಲ್ ಇರ್ಬೋದು, ಬೇರೆದ್ರಲ್ಲಿ ಎಕ್ಸ್ಪರ್ಟ್ಸ್ ಇರ್ತಾರೆ. ಅಲ್ಲೊಂದು ಸಣ್ಣ ಕತೆ ಇದೆ, ನಾನು ಪದೇ ಪದೇ ಅದೇ ಹೇಳ್ತೀನಿ, ಕ್ಲಾಸ್ಗೆ ಹೇಳಿದ್ದೀನಲ್ಲ ನೆನಪಿಲ್ಲ ನನಗೆ. ಈ ಮೂರು ಹುಡುಗರು ಇರ್ತಾರೆ ಸ್ಟೂಡೆಂಟ್ಸ್ಗಳು. ಈಗ after S S L C ಏನು ಮಾಡ್ತಾರೆ, they're going to for higher education. ಅದು ಪಿ ಯು ಲೆವೆಲ್ ಗೊತ್ತು, ಬೇರೆದ್ರಲ್ಲಿ ಬಿಟ್ಟು ಹೋಗ್ತಾರೆ. ಆದರೆ ಆ ಮೂರು ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿ ಏನಾಗುತ್ತೆ, ಸ್ವಲ್ಪ ಡಲ್ ಇರ್ತಾನೆ. ಆ ಇನ್ನಿಬ್ಬರು ವಿದ್ಯಾರ್ಥಿಗಳು ಓದರಲ್ಲಿ ಜಾಣಿರ್ತಾರೆ, ಇವನು ಜೀವನದಲ್ಲಿ ಹೇಗೆ ನಡೆಸ್ಬೇಕು ಅನ್ನೋದು ಇವನು ಜಾಣಿರ್ತಾನೆ, ಆದರೆ ವಿದ್ಯೆಯಲ್ಲಿ ಕಡಿಮೆ ಇರುತ್ತೆ. ಹಾಗಾಗಿ ವಿದ್ಯೆ ಅನ್ನೋದೇನಿದೆಲ್ಲ ಬರೇ ನೌಕರಿಗಾಗಿ ಅಲ್ಲ, ಕೆಲಸಕ್ಕಾಗಿ ಅಲ್ಲ, ಜೀವನಕ್ಕಾಗಿ ಓದಬೇಕು. ನಾವು ಪ್ರತಿ ಸಲ ಪ್ರತಿಯೊಂದರಲ್ಲಿ ಹೇಳ್ತಾ ಇರ್ತೀವಿ. ಸರ್ ಅವಾಗೇನಾಗುತ್ತೆ, ಹೈಯರ್ ಎಜುಕೇಷನ್ ಹೋಗ್ತಾರೆ, ಮುಗಿಸ್ತಾರೆ, ಅಲ್ಲೊಂದು ವಿದ್ಯೆ ಕಲ್ತಿರ್ತಾರೆ ಆ ಇಬ್ಬರು ಹುಡುಗರು. ಯಾಕಂದ್ರೆ ಜ್ಞಾನಾರ್ಜನೆ ಅದು ಹಳೆ ಕಾಲದಲ್ಲಿ ಬರ್ತಾ ಇತ್ತು ನಿಮಗೆ. ಈ ಸ್ವಾಮೀಜಿಯವರು ಕೆಲವು ಮಂತ್ರಗಳನ್ನು ಹೇಳಿ ಏನೋ ಒಂದು ಏನಾದ್ರು ದಿನ ಮಿರಾಕಲ್ ಅಂತ ಹೇಳ್ತೀವಲ್ಲ, ಆ ಮಿರಾಕಲ್ಗಳನ್ನು ಕಲ್ತಿರ್ತಾರೆ ಅಲ್ಲಿ. ಸೊ ಆ ಒಂದು ವಿದ್ಯೆ ಮುಗೀತು, ಇನ್ನೇನು ಮನೆಗೆ ಹೊರಡಬೇಕು. ಈ ಮೂರನೇ ಹುಡುಗ ಏನಿರ್ತಾನೆ, ಹಿಂದುಳಿತಕ್ಕಂಥ ವಿದ್ಯೆಯಲ್ಲಿ ಹಿಂದುಳಿತಕ್ಕಂಥ ತಕ್ಕ ಮಟ್ಟಿಗೆ ಕಲ್ತಿರ್ತಾನೆ, ತಕ್ಕ ಮಟ್ಟಿಗೆ ಕಲ್ತಿರ್ತಾನೆ. ಬಟ್ ಇನ್ನಿಬ್ಬರು ಹುಡುಗರು ಏನಾರ ಅಷ್ಟು ಮಟ್ಟಿಗೆ ಇವನು ಕಲ್ತಿರಲ್ಲ. ಸೊ ಅವಾಗ ಏನಾಗುತ್ತೆ, ದಾರಿ ಹೋಗ್ತಿರ್ಬೇಕಾದ್ರೆ ಒಂದು ಬರ್ತಾನೆ. ಬಟ್ ಇಲ್ಲಿ ಸ್ಕೂಲ್ ಟೈಮಲ್ಲಿ ಅಥವಾ ಆ ಒಂದು ವಿದ್ಯಾಮಂದಿರದಲ್ಲಿ ಅಥವಾ ಋಷಿಗಳ ಇದರಲ್ಲಿ ಮೂರನೇ ಏನು ಮಾಡ್ತಾನೆ, ಋಷಿಗಳಿಗೆ ಒಂದು ಆರಾಧನೆ ಮಾಡ್ತಾ ಇರ್ತಾನೆ ದಿನಂಪ್ರತಿ. ಋಷಿಗಳಿಗೆ ಏನೇನು ಆಗುತ್ತೆ, ಬೆಳಿಗ್ಗೆ ತಕ್ಷಣ ಅವ್ರಿಗೆ ಏನೋ ಕೆಲವು ವಸ್ತುಗಳು ಬೇಕಾಗುತ್ತೆ, ಅವ್ರಿಗೆ ಒಂದು ಆರಾಧನೆ ಮಾಡ್ತಾ ಇರ್ತಾನೆ, ಅವ್ರೊಂದು ಸೇವೆ ಮಾಡ್ತಾ ಇದ್ದಾನೆ. ಅದ್ರಲ್ಲಿ ಅವ್ನು ಮೆಚ್ಕೊಂಡಿದ್ದ. ಬಟ್ ಇನ್ನಿಬ್ರು ಹುಡುಗರು ಓದೋದ್ರಲ್ಲಿ ಮೆಚ್ಕೊಂಡಿದ್ರು. ಯಾಕಂದ್ರೆ ನಾನು ಹೇಳಿದೆ ನಿಮಗೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ತಮ್ಮದೇ ಇರ್ತಕ್ಕಂಥ ಸಾಮರ್ಥ್ಯ ಇರುತ್ತೆ. ಅದು ಒಂದು ಇದು ಒಂದು ಉದಾಹರಣೆ ನಿಮಗೆ. ಸರಿ ಆಯ್ತಾ, ಮುಗಿದಾದ್ಮೇಲೆ ಅವ್ರಿಗೆ ಬೀಳ್ಕೊಡು ಕೊಡ್ತಾರೆ, ದಾರಿ ಬರ್ತಾ ಇರ್ತಾರೆ. ದಾರಿ ಬರ್ತಿರ್ಬೇಕಾದ್ರೆ ಅಲ್ಲೊಂದು ಏನು ಸಿಂಹ ಸತ್ತು ಬಿದ್ದಿರುತ್ತೆ, ಸಿಂಹ ಸತ್ತು ಬಿದ್ದಿರುತ್ತೆ. ಆ ಸಿಂಹ ಸತ್ತು ಬಿದ್ದಾಗ ಏನಾಗುತ್ತೆ ಅಂದ್ರೆ ಯಾವುದೇ ಒಂದು ಕಾರಣಕ್ಕೂ ಸತ್ತಿರುತ್ತೆ. ಬಟ್ ಅದು ಸತ್ತಿರೋದು ಸತ್ತಿದ್ದು ಹಸಿವಿನಿಂದ, ಸತ್ತಿದ್ದು ಹಸಿವಿನಿಂದ. ಬಟ್ ಇನ್ನೂ ಇಬ್ರು ಹುಡುಗರು ಏನಿರ್ತಾರಲ್ಲ, ಹಾ ಆ ಅದನ್ನೇ ಬದುಕಿಸೋ ಒಂದು ಚಾತುರ್ಯ, ಬದುಕಿಸೋ ಒಂದು ವಿದ್ಯೆನ ಅವ್ರು ಕಲ್ತ್ಕೊಂಡಿದ್ರು. ಬಟ್ ಮೂರನೇ ಏನ್ ಹೇಳ್ತಾನೆ, ಇಲ್ಲ ನೀವು ಅದನ್ನ ಬದುಕಿಸ್ಬೇಡ್ರಿ, ಅದನ್ನೇನಾದ್ರೂ ನೀವು ಬದುಕಿಸಿದ್ರೆ ನಾವುಗಳು ಸಾಯ್ತೀವಿ, ಯಾಕಂದ್ರೆ ಅದು ಸತ್ತಿರೋದೇ ಹಸಿವಿನಿಂದ. ಬಟ್ ಇವ್ರ ಮಾತು ಕೇಳಲ್ಲ ಅಲ್ಲಿ. ನೋಡಿ, ಅರಿವು ಅಂತಕ್ಕಂಥ ಏನಿದೆ ಮಾತು ಕೇಳಲ್ಲ ಇವ್ರು. ಇವ್ರು ಮಾತ್ರ ಅವ್ರಿಬ್ರು ಕೇಳಲ್ಲ. ಯಾಕಂದ್ರೆ ಒಂದ್ ದಡ್ಡ, ಯಾಕಂದ್ರೆ ದಡ್ಡ ಹುಡುಗರು ಜಾಣ ಹುಡುಗರು ಏನಿದ್ರ ದಡ್ಡ ಹುಡುಗರು ಮಾತು ಕೇಳೋದಿಲ್ಲ ಅಲ್ಲಿ. ಈ ನಾನೇ ಶ್ರೇಷ್ಠ, ಹಾ ಆತು ಶ್ರೇಷ್ಠ ಅನ್ನೋದಕ್ಕೆ ಒಂದು ಹೇಳ್ತೀನಿ ನಿಮಗೆ. ಅವಾಗ.